ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸ ಜೋಗಿಹಟ್ಟಿ ಗ್ರಾಮದಲ್ಲಿ ಟೊಮೆಟೊ ಬೆಳೆ ಬೆಳೆದಿದ್ದ ರೈತ ಬೆಳೆ ಇಲ್ಲದೆ ಕಂಗಾಲಾಗಿದ್ದಾನೆ. ಹೊಸ ಜೋಗಿಹಟ್ಟಿ ಗ್ರಾಮದ ಕಾಟಾಯ ಎಂಬುವ ರೈತ ತನ್ನ 3 ಎಕರೆ ಜಮೀನಿನಲ್ಲಿ ಟೊಮೆಟೊ ಬೆಳೆದಿದ್ದು ಉತ್ತಮ ಇಳುವರಿ ಕೂಡ ಬಂದಿದೆ. ಆದರೆ ಸೂಕ್ತ ಬೆಲೆ ಸಿಗದೆ ಗಿಡಗಳಲ್ಲಿ ಟೊಮೆಟೊಗಳು ಬೆಳೆ ಕೊಳೆತು ಹೋಗುತ್ತಿದ್ದು ಲಕ್ಷಾಂತರ ರೂಪಾಯಿ ಹಾಕಿದ ಬಂಡವಾಳ ನಷ್ಟ ಉಂಟಾಗಿದೆ. ಈ ಕುರಿತಾಗಿ ಟೊಮೆಟೊ ಬೆಳೆಗಾರ ಕರಿಬಸವರಾಜ್ ಶುಕ್ರವಾರ ಸಂಜೆ 4 ಗಂಟೆಗೆ ಮಾತನಾಡಿ, ನಾನು 3 ಎಕರೆ ಪ್ರದೇಶದಲ್ಲಿ ಟೊಮೆಟೊ ಸಸಿಗಳನ್ನು ನಾಟಿ ಮಾಡಿದ್ದು, ಚಳ್ಳಕೆರೆಯ ನರ್ಸರಿಗಳಲ್ಲಿ ಟೊಮೆಟೊ ಸಸಿ ಖರೀದಿ ಮಾಡಿ ಸಮಯಕ್ಕೆ ಸರಿಯಾಗಿ ಗೊಬ್ಬರ, ಔಷಧಿ ಸಿಂಪಡಣೆ ಮಾಡಿದ್ದೇನೆ. ಟೊಮೆಟೊ ಬೆಳೆ ಉತ್ತಮವಾಗಿ ಬಂದಿದೆ. ಆದರೆ ಮಾರುಕಟ್ಟೆಯಲ್ಲಿ 15 ಕೆಜಿಯ ಒಂದು ಬಾಕ್ಸಿಗೆ ಕೇವಲ 60ರಿಂದ 70 ರೂಪಾಯಿ ಮಾರಾಟವಾಗುತ್ತಿದೆ. ಇದರಿಂದಾಗಿ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಆದ್ದರಿಂದ ಸರ್ಕಾರವು ಟೊಮೆಟೊ ಬೆಳೆಗಾರರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. A2Z news, Challakere.
ನಮಸ್ಕಾರ, ನನ್ನ ಹೆಸರು ಕರಿಬಸವರಾಜ್ ಅಂತ. ಗೌಡಗೆರೆ ಗ್ರಾಮ ಪಂಚಾಯತಿ ಹೊಸಗಟ್ಟಿ ಗ್ರಾಮಸ್ಥರು, ಜೊತೆಗೆ ನಮ್ಮ ಮನೆಯವರು ಗ್ರಾಮ ಪಂಚಾಯತಿ ಸದಸ್ಯರು. ನಾವು ಇದು ನಮ್ಮ ಹೊಲದಾಗ 3 ಎಕರೆ ಟೊಮಾಟ ನಾಟಿ ಮಾಡಿದ್ವಿ. ಇದು ಹೆಚ್ಚು ಕಡಿಮೆ ಒಂದು 3ರಿಂದ 4 ಲಕ್ಷ ಖರ್ಚಾಗೈತೆ. ಇದು ಈಗ ಹಣ್ಣು ಕಟಾವಾದ ಕಿತ್ಕೊಂಡು ಹೋದರೆ 60 ರೂಪಾಯಿಯಿಂದ 70 ರೂಪಾಯಿ ಒಂದು ಬಾಕ್ಸ್, ಒಂದು ಕ್ರೇಟ್ ವ್ಯಾಪಾರ ಆಗುತ್ತೆ. ಅದ್ರಾಗೆ ಬಿಟ್ಟು ಬಿಟ್ಟು ಹೋಗ್ತಾರೆ. ಒಂದು ಅರ್ಧ ವ್ಯಾಪಾರ ಆಗ್ತವೆ, ಅರ್ಧ ಹಂಗೆ ಉಳಿದು ಬಿಡ್ತವೆ. ಇನ್ನು ಅರ್ಧ ತಂದಿಗೆ ದನ ಕರುಗಳಿಗೆ ಹಾಕೋದು ವೇಸ್ಟು. ಹಾಕಿರೋ ಬಂಡವಾಳದಾಗ ಎಷ್ಟು ಒಂದು 10% ಬಂದಿಲ್ಲ ದುಡ್ಡು ನಮಗೆ ವಾಪಸ್.
ಅಲ್ಲ ಸರ್, ಈಗ ಸೊಸಿನ ಎಲ್ಲಿ ತಂದಿದ್ರಿ? ಏನು ರೇಟಿಗೆ ತಂದಿದ್ರಿ?
ಸಸಿ ಇದನ್ನ ಚಳ್ಳಕೆರೆ ನರ್ಸರಿ ತಂದಿದ್ವಿ, ಚಳ್ಳಕೆರೆ.
ಏನು ರೇಟು ಒಂದು ಸಸಿ? ಏನು ಹೆಂಗೆ ತಂದಿದ್ರಿ?
ಇದು 1 ರೂಪಾಯಿ 20 ಪೈಸೆ ಸಸಿ, ಒಂದು ಸಸಿ. ಅದು ಹೆಚ್ಚು ಕಡಿಮೆ ಒಂದು ಎಕರೆಗೆ 8,000 ಸಸಿ ಬೀಳ್ತವೆ. 3 ಎಕರೆಗೆ ಅಂದ್ರೆ 8 ಮೂರ್ಲಿ 24,000 ಸಸಿ.
24,000 ಸಸಿ.
24,000 ಸಸಿ. ಎಲ್ಲದಕ್ಕೂ ಗೊಬ್ಬರ ಹೊಡೆದಿವಿ. ಒಂದು ಎಕರೆಗೆ ನಾಲ್ಕು ನಾಲ್ಕು ಲೋಡು ಅಂದ್ರೆ ನಾಲ್ಕು ಮೂರು.
ಅಲ್ಲ, ಅಂದಾಜು ವೆಚ್ಚ ಎಷ್ಟು ಆಗಿರ್ಬೋದು ಖರ್ಚು ನಿಮಗೆ?
ಏನಿಲ್ಲ ಅಂದ್ರು ಒಂದು ಈ ಕೋಲಿಗೂ ಅದಕ್ಕೆಲ್ಲ ಹೆಚ್ಚು ಕಡಿಮೆ ಒಂದು 2-3 ಲಕ್ಷ ಖರ್ಚು ಬಂತು. ಕೂಲಿಯರ್ದು, ಕಳೆ ಕಾಸಿಗೆ, ಮತ್ತೆ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ, ಮತ್ತೆ ಸಗಣಿ ಗೊಬ್ಬರ, ಮತ್ತೆ ಆ ಕೂಲಿಯರ ಉಗ್ಗಕ್ಕೆ, ಅದನ್ನೆಲ್ಲ ಬೋದ್ ಹೊಡ್ಸಕ್ಕೆ, ಲ್ಯಾಟ್ರಲ್ ಡ್ರಿಪ್ ಎಲ್ಲ ಹೊಸ್ದಾಗಿ ಮಾಡಿಸಿದ್ವಿ ಇವನ್ನ.
ಹ್ಞೂ ಹ್ಞೂ ಹ್ಞೂ
ಇವಕ್ಕೆಲ್ಲ ಹೆಚ್ಚು ಕಡಿಮೆ ಒಂದು 3 ಲಕ್ಷ ಖರ್ಚು ಬಂತೆ. ಇದ್ರಾಗ ಏನು ಲಾಭನೆಲ್ಲ ಭಾರಿ ಏನೇ ಆಗಿಬಿಟ್ಟೈತಿ ಈ ಸಲ. ಆದಷ್ಟು ಬೇಗ ಸ್ವಲ್ಪ ನಮ್ಗೆ ರೈತರಿಗೆ ಸಹಾಯ ಆದ್ರೆ ಚೆನ್ನಾಗೈತೆ. ಹೆಲ್ಪ್ ಮಾಡಿಕೊಡ್ರಿ ಸರ್ಕಾರದವರು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.